Audio Jungle.
Micro ಫೈನಾನ್ಸ್ಗಳ metre ಬಡ್ಡಿಯಿಂದ ಇಂದು ರಾಜ್ಯಾದ್ಯಂತ ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಆದರೆ ಎಚ್ ಕೊತ್ತನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಸ್ತ್ರೀ ಶಕ್ತಿ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಅವರು ಕರೆ ನೀಡಿದ್ದಾರೆ. ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಎಚ್ ಕೊತ್ತನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನವಾಗಿ ಆಯ್ಕೆಗೊಂಡ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿ ಮಾತನಾಡಿದರು. ಇಡೀ ತಾಲೂಕಿನಲ್ಲೇ ಅತಿ ಹೆಚ್ಚು ಸ್ತ್ರೀಶಕ್ತಿ ಸಂಘಗಳಿಗೆ ಎಚ್ ಕೊತ್ತನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಸಾಲವನ್ನು ನೀಡಿದೆ. ಈ ಸಾಲದಲ್ಲಿ ಐದು ಲಕ್ಷದವರೆಗೆ ನೀಡಲಾಗಿರುವ ಸಾಲಕ್ಕೆ ಶೂನ್ಯ ಬಡ್ಡಿ ದರದಲ್ಲಿ ನೀಡಲಾಗಿದ್ದು, ಹೆಚ್ಚುವರಿಯಾಗಿ ಹದಿನೈದು ಲಕ್ಷದವರೆಗೆ ನೀಡಲಾಗುವ ಸಾಲಕ್ಕೆ ಶೇಕಡ ಹನ್ನೆರಡರ ಬಡ್ಡಿ ದರವನ್ನು ವಿಧಿಸಲಾಗಿದೆ ಎಂದು ತಿಳಿಸಿದರು. ಕುರಿ ಕೋಳಿ ಸಾಕಾಣಿಕೆಗಾಗಿ ಎಂಟಿಎಲ್ ಸಾಲವಾಗಿ ತೊಂಬತ್ತ ನಾಲ್ಕು ಲಕ್ಷ ಸಾಲವನ್ನು ನೀಡಲಾಗಿದೆ. ಡೈರಿ ಹಸು ಸಾಲವಾಗಿ ಎಂಪಿಸಿಎಸ್ ಮೂಲಕ ಎಂಬತ್ತ ಏಳು ಲಕ್ಷ ಸಾಲವನ್ನು ನೀಡಲಾಗಿದೆ. ಕೆಸಿಸಿ ಸಾಲವಾಗಿ ಎಂಟುನೂರ ನಲವತ್ತಾರು ಸದಸ್ಯರಿಗೆ ಏಳು ಕೋಟಿ ನಲವತ್ತಾರು ಲಕ್ಷದ ಇಪ್ಪತ್ತ ಆರು ಸಾವಿರ ಸಾಲವನ್ನು ನೀಡಲಾಗಿದೆ. ಮೂವತ್ತಾರು ಸ್ತ್ರೀಶಕ್ತಿ ಸಂಘಗಳಿಗೆ ಎರಡು ಕೋಟಿ ಹದಿನೇಳು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳುನೂರ ಹದಿನೈದು ರೂಪಾಯಿ ಸಾಲವನ್ನು ವಿತರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಐವತ್ತೆಂಟು ಲಕ್ಷದ ಮೂರು ಸಾವಿರದ ಆರುನೂರ ಎಂಬತ್ತೇಳು ರೂಪಾಯಿ ಲಾಭವನ್ನು ಗಳಿಸಿದ್ದು, ಇಪ್ಪತ್ತ ಎಂಟು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಹದಿನೈದು ರೂಪಾಯಿಗಳನ್ನು ನಿವ್ವಳ ಲಾಭವನ್ನು ಸಂಘವು ಗಳಿಸಿದೆ. ಆ ಮೂಲಕ ತಾಲೂಕಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಈ ಸಂದರ್ಭದಲ್ಲಿ ಸಂಘದ ಕಾರ್ಯಚಟುವಟಿಕೆಯ ಬಗ್ಗೆ ವಿಧಾನ ಪರಿಷತ್ ಸದಸ್ಯ ಎಸ್ ರವಿಯವರು ಶ್ಲಾಘನೆ ವ್ಯಕ್ತಪಡಿಸಿದರು. ನೂತನವಾಗಿ ಅಧ್ಯಕ್ಷರಾದ ಭಾಗ್ಯಮ್ಮ, ಉಪಾಧ್ಯಕ್ಷರಾದ ರಾಮಕೃಷ್ಣ, ನಿರ್ದೇಶಕರಾದ Kalegowda, K S Shivanna, Kantharaju, Shivanna B P, Mahendra, K S Rajesh, Swamy Chandregowda, Rashmi ರವರುಗಳಿಗೆ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ರವರು ಶುಭ ಹಾರೈಸಿದರು. ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರಾದ ತಮ್ಮಣ್ಣಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಜಶೇಖರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರ ಅಧ್ಯಕ್ಷರಾದ ಜೀವನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಜಯಮುದ್ದು, ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ವೆಂಕಟೇಶಣ್ಣ, ಮುಖಂಡರಾದ ಸ್ವಾಮಿ, ದುರ್ಗಪ್ಪ, ಮಂಜು, ಪುಟ್ಟಸ್ವಾಮಿಗೌಡ, ರವೀಂದ್ರ, ಕೆಎಸ್ ಶಿವಸ್ವಾಮಿ, ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಎಸ್ ಶಿವರಾಜು, ಸಿಬ್ಬಂದಿಗಳಾದ ವೆಂಕಟೇಶ್, ರಾಧಾ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಹಾಲಿ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು, ನಮ್ಮ ಎಲ್ಲ ಎಲ್ಲ ಗ್ರಾಮಗಳ ನಮ್ಮೆಲ್ಲ ಯುವ ಮುಖಂಡರುಗಳು, ಹಿರಿಯ ಮುಖಂಡರುಗಳು, ಎಲ್ಲ ಎಲ್ಲರೂ ಕೂಡ ಮಾಜಿ ಅಧ್ಯಕ್ಷರು, ಸೊಸೈಟಿ ಅಧ್ಯಕ್ಷರುಗಳು ಎಲ್ಲರೂ ಒಗ್ಗಟ್ಟಾಗಿ ಸ ಬೇಲಿಕೊತ್ತೂರಿಂದ ಹಿಡಿದು ಬಸವನಹಳ್ಳಿಯಿಂದ ಹಿಡಿದು ಉದಾರಹಳ್ಳಿವರೆಗೂ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಒಗ್ಗಟ್ಟಾಗಿ ನಮ್ಮ ಅಭ್ಯರ್ಥಿಗಳಿಗೆ ಮತವನ್ನು ಕ್ರೋಢೀಕರಿಸಿಕೊಳ್ಳೋದ್ರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಜನರ ಮನವೊಲಿಸಿ ಸೊಸೈಟಿ ಕೂಡ ಉತ್ತಮವಾಗಿ ಮೊದಲಿಂದ ಅಧ್ಯಕ್ಷ ಆಗಿದ್ದಂಥವರು, ಮೊದಲನೇ ಹಿಂದಿನ ಆಡಳಿತ ಮಂಡಳಿ ಕೂಡ ಬಹಳ ಉತ್ತಮವಾಗಿ ಈ ಕೊತ್ತನೂರು ಸೊಸೈಟಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಅತ್ಯಧಿಕ ಕಸ್ಬಾದಲ್ಲೇ ಅತಿ ಹೆಚ್ಚು ಸಾಲವನ್ನು ಎಂಟುನೂರ ನಲವತ್ತಾರು ಜನ ರೈತರಿಗೆ ಏಳು ಕೋಟಿ ನಲವತ್ತಾರು ಲಕ್ಷ ಇಪ್ಪತ್ತಾರು ಸಾವಿರ ಜನಕ್ಕೆ ಸಾಲವನ್ನು ಕೊಟ್ಟಿದ್ದಾರೆ. ಬರೀ ಕೆ ಸಿ ಸಿ ಲೋನ್ ಅಷ್ಟೇ ಅಲ್ಲ, ಅಲ್ಪಾವಧಿ ಬೆಳೆ ಸಾಲ ಅಷ್ಟೇ ಅಲ್ಲ, ಎಸ್ ಎಚ್ ಜಿ ಗುಂಪುಗಳು, ಸ್ತ್ರೀಶಕ್ತಿ ಗುಂಪುಗಳಿಗೆ ಮೂವತ್ತಾರು ಗುಂಪುಗಳನ್ನು ಗುರುತಿಸಿ ಎರಡು ಕೋಟಿ ಹದಿನೇಳು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ. ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಿ, ಮೈಕ್ರೋ ಫೈನಾನ್ಸು ಅಡಿಯಲ್ಲಿ ಜನ ಇವತ್ತು ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಒಂದು ಗೊಂದಲಕಾರಿಯಾದಂಥ ವಾತಾವರಣದಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಮೀಟ್ರ್ ಬಡ್ಡಿ ಲೆಕ್ಕ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್, ಇಪ್ಪತ್ನಾಲ್ಕು ಪರ್ಸೆಂಟ್ ಇರ್ತದೆ. ಆದರೆ ಕೊತ್ತೂರು ಸೊಸೈಟಿ ಕೊಟ್ಟಿರ್ತಕ್ಕಂಥ ಸಾಲ ಡಿ ಸಿ ಸಿ ಬ್ಯಾಂಕ್ನ ನೆರವಿನಿಂದ ಝೀರೋ ಪರ್ಸೆಂಟ್ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿ ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು ಅದ್ರ ಮೇಲೆ ಇನ್ನೂ ಸಾಲ ಬೇಕು ನಮಗೆ ಅಂದರೆ ಹದಿನೈದು ಲಕ್ಷ ಬೇಕು ಅಂದರೆ ಅದಕ್ಕೆ ಹನ್ನೆರಡು ಪರ್ಸೆಂಟ್, ಐದು ಲಕ್ಷದವರೆಗೂ ಝೀರೋ ಪರ್ಸೆಂಟ್. ಅದೊಂದು ಒಳ್ಳೆ ಕೆಲಸ. ಇಡೀ ನಮ್ಮ ತಾಲೂಕಲ್ಲೇ ಹೈಯೆಸ್ಟು ಸ್ತ್ರೀಶಕ್ತಿ ಸಾಲವನ್ನು ಇಲ್ಲಿ ಕೊಟ್ಟಿದ್ದಾರೆ. ಎಮ್ ಟಿ ಎಲ್ ಕುರಿ ಕೋಳಿ ಸಾಲ ಒಂಬತ್ತು ಲಕ್ಷದ ತೊಂಬತ್ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಇದು ಹೈಯೆಸ್ಟ್ ಈ ಭಾಗದಲ್ಲಿ, ನಮ್ಮ ತಾಲೂಕಲ್ಲೇ ಹೈಯೆಸ್ಟು. ಡೈರಿ ಹಸು ಸಾಲ ಎಫ್ ಪಿ ಸಿ ಎಸ್ ಮುಖೇನ ಅದೊಂದು ಎಷ್ಟಪ್ಪ ಎಂಬತ್ತೇಳು ಲಕ್ಷ ಹತ್ತು ಕೊಟ್ಟಿದ್ದಾರೆ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಒಟ್ಟು ನಿವ್ವಳ ಲಾಭ ಇಪ್ಪತ್ತ ಎಂಟು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಐದು ಲಕ್ಷದ ಎಂಬತ್ತ್ಮೂರು ಸಾವಿರ, ಒಟ್ಟು ಇಪ್ಪತ್ತೆಂಟು ಲಕ್ಷ ಲಾಭ ಇರ್ತಕ್ಕಂಥದ್ದು. ಅದರ ಸೊಸೈಟಿ ಭಾಳ ಉತ್ತಮವಾದಂಥ ಸೊಸೈಟಿ. ಹಿಂದಿನ ನಿರ್ದೇಶಕರುಗಳು ಕಾಂಗ್ರೆಸ್ ಆಡಳಿತ ಮಂಡಳಿನೇ ಇತ್ತು, ಪಕ್ಷಾತೀತವಾಗಿತ್ತು. ಆದರೆ ಕೆಲವರು ಈ ಸಾರಿ ಇಲ್ಲ, ನಾವು ಚುನಾವಣೆನೇ ಮಾಡಬೇಕು ಅಂತೇಳಿ ವಿರೋಧಿ ಮಿತ್ರರು ಚುನಾವಣೆ ಮಾಡಿದಂಥ ಫಲಿತಾಂಶವಾಗಿ ಸೊಸೈಟಿಗೆ ಸ್ವಲ್ಪ ಹಣ ಖರ್ಚಾಯಿತು. ಸೊಸೈಟಿ ರೈತರ ಹಣನ ಖರ್ಚು ಮಾಡಿಸಿದ್ರು, ಬೇಡ ಅಂತ ಹೇಳಿದ್ರು ಕೂಡ ಅವ್ರ ಹಠಕ್ಕೆ ಬಿದ್ದು ಚುನಾವಣೆ ಮಾಡಿಸಿದ್ರು. ಆದರೂ ಜನ ಎಲ್ಲ ಕಾಂಗ್ರೆಸ್ ಪಕ್ಷದ ನಿರ್ದೇಶಕರುಗಳು, ಕಾಂಗ್ರೆಸ್ ಪಕ್ಷದ ಆಡಳಿತ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಚೆನ್ನಾಗಿ ನಡೀತಾ ಇದೆ, ಇವರಿಗೆ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರೂ ಉತ್ತಮವಾದಂಥ ಅಭ್ಯರ್ಥಿಗಳ ನಾಯಕರುಗಳು ನಿಂತಿದ್ರು, ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಈಗ ಅವಿರೋಧವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ನಿನ್ನೆ ಎಲ್ಲರೂ ಕುಳಿತು ಏನು ಭಾಳಷ್ಟು ಜನ ಅರ್ಹರಿದ್ದರು.
ಅಧ್ಯಕ್ಷ ಆಗ್ತಾ ಆಗ್ತಕ್ಕಂಥವ್ರು ಹಿಂದೆ ಅಧ್ಯಕ್ಷರಾಗಿದ್ದಂಥ ಶಿವಣ್ಣ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರ ಜೊತೆ ನಮ್ಮ ಶಿವಣ್ಣ, ಇನ್ನಿತರನ್ನೆಲ್ಲ Kalappa T F S M S ಅಲ್ಲಿ ಅವರಾಗಿದ್ದರು, ನಮ್ಮ ಕಾಂತರಾಜು ಅವರು ಇದ್ದರು. ಎಲ್ಲರೂ ಸೇರಿ ನಾವೆಲ್ಲ ಆಗಿದ್ದೀವಿ, ಹೊಸಬ್ರಿಗೆ ಅವಕಾಶ ಕೊಡೋಣ ಅಂತೇಳಿ ಎರಡನೇ ಬಾರಿಗೆ ನಮ್ಮ ಉದಾರಹಳ್ಳಿ ಗ್ರಾಮದಿಂದ ನಮ್ಮ ಹಿರಿಯ ಮುಖಂಡರಾಗಿದ್ದಾರೆ ಭಾಗ್ಯಮ್ಮರವರು. ಅವರು ಪಕ್ಷದಲ್ಲಿ ಭಾಳ ಸಕ್ರಿಯವಾಗಿ ಅವರು ಇರ್ಬೋದು, ಅವ್ರ ಮಗ ಇರ್ಬೋದು, ಅವರು ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಈ ಬಾರಿ ಮೊದಲನೇ ಅವಧಿ, ಒಂದು ಎರಡು ಮೂರು ಅವಧಿ ಮಾಡಬೇಕು ಅಧ್ಯಕ್ಷರು, ಎಲ್ರಿಗೂ ಅನುಭವ ಆಗಲಿ, ಎಲ್ಲರೂ ಕೆಲಸ ಮಾಡಲಿ ಅಂತಕ್ಕಂಥ ಆಶಯ ಜೊತೆ ನಮ್ಮ ಸುರೇಶ್ ಅವರು, ನಮ್ಮೆಲ್ಲ ತಮ್ಮಣ್ಣ ಅವರು, ರಾಜಶೇಖರ್, ನಮ್ಮ ಮುಖಂಡರುಗಳು ಎಲ್ಲ ಸೇರಿ ಇವಾಗ ಅವ್ರನ್ನ ಭಾಗ್ಯಮ್ಮ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಉಪಾಧ್ಯಕ್ಷರಾಗಿ ಎಸ್ ಟಿ ಭಾಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ವಿದ್ಯಾವಂತ ಯುವಕ, ಅವ್ರಿಗೂ ಅನುಭವ ಆಗಲಿ, ಕೆಲಸ ಮಾಡಲಿ ಅಂತೇಳಿ ರಾಮಕೃಷ್ಣ ಅಂತಕ್ಕಂಥ ಬಿ ಎ ಗ್ರಾಜ್ಯುಯೇಟ್, ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಎಲ್ರಿಗೂ ಅವಕಾಶಗಳು ಆಗಬೇಕು, ಸಾಮಾಜಿಕ ನ್ಯಾಯ ಎಲ್ರಿಗೂ ದೊರೆಯಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿ ನಾವು ನಾರಾಯಣಪುರದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಶ್ರೀನಿವಾಸನ ಅಧ್ಯಕ್ಷರು ಮಾಡಿದ್ದೀವಿ. ಇಲ್ಲಿ ಎಸ್ ಟಿ ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಉಪಾಧ್ಯಕ್ಷರ ಸ್ಥಾನ ಅವರು ಕೊಟ್ಟಿದ್ದೀವಿ. ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ, ಹಣ ಕೂಡ ಇದೆ. ನಾನು ಕೂಡ ವಿಶೇಷವಾಗಿ ನಿನ್ನೆ ಎಲ್ಲ ನಿರ್ದೇಶಕರುಗಳಿಗೆ ನಮ್ಮ ಎಂ ಪಿ ಅವರು ಮನವಿ ಮಾಡಿದ್ದಾರೆ, ಮಾಜಿ ಎಂ ಪಿ ಅವರು, ಇನ್ನೊಂದಷ್ಟು ಹೊಸ ಜಾಗ ಎಲ್ಲರೂ ಖರೀದಿ ಮಾಡಿ ಒಂದು ಸುಸಜ್ಜಿತವಾದಂಥ ಗೋದಾನ ಗೋದಾಮು ಕಂಪ್ಲೀಟಾಗಿ ಏನು ರೇಷನ್ ಕೊಡ್ತೀವಿ ಅದಕ್ಕೆ ಸ್ಟೋರ್ ಮಾಡೋದಕ್ಕೆ, ಅದು ಗೊಬ್ಬರ ಮಾಡೋದಕ್ಕೆ ಮತ್ತು ಆಡಳಿತ ಮಂಡಳಿ ನೂತನ ಕಟ್ಟಡ ಈ ಐದು ವರ್ಷಗಳಲ್ಲಿ ಈ ಬಾಡಿ ಮಾಡಬೇಕು. ಇನ್ನಷ್ಟು ಸಾಲ, ಅತಿ ಹೆಚ್ಚು ಸಾಲವನ್ನು ಯಾರನ್ನು ಮೈಕ್ರೋ ಫೈನಾನ್ಸು ಆ ಮೀಟ್ರ್ ಬಡ್ಡಿಗೆ ಹೋಗಬಾರ್ದು. ಎಲ್ಲರೂ ಕೂಡ ನಮ್ಮ ಸೊಸೈಟಿಯ ವ್ಯಾಪ್ತಿಯಲ್ಲೇ ಮುಖ್ಯರನ್ನ ಸಾಲ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಆ ಕೆಲಸವನ್ನು ಈ ಸೊಸೈಟಿ ಎಲ್ಲ ಮಾಡ್ತಾರೆ. ಮಹಿಳೆ ಆದರೂ ಕೂಡ ಅವ್ರಿಗೆಲ್ಲರೂ ಸಹಕಾರ ತೊಗೊಂಡು, ಎಲ್ಲರೂ ವಿಶ್ವಾಸ ತೊಗೊಂಡು ಮಾಡ್ತಾರೆ. ಇಲ್ಲಿ ಸಿ ಒ ಆಗಿರ್ತಕ್ಕಂಥ ನಮ್ಮ ಶಿವರಾಜ್ ಅವರು ಕೂಡ ಉತ್ತಮವಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಸಹಕಾರವನ್ನು ಪಡೆದು, ಸಿಬ್ಬಂದಿ ಸಹಕಾರವನ್ನು ಪಡೆದು ನಮ್ಮ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾರೆ.